ಹಾಯ್ ಎಲ್ಲರಿಗೂ, ಇದೆಂತ ಹೇಳಿ ನಿಮಗೆ ಪರಿಚಯ ಉಂಟಾ? ಇದಕ್ಕೆ ತುಳುವಿನಲ್ಲಿ ನಾವು ಚೆಂಡೆಲ್ ಅಂತ ಕರಿತೇವೆ. ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂತ ಹೇಳಿದರೆ ಇಮ್ಮೆಚ್ಯೂರ್ ಆದಂತಹ ಕೋಕೋನಟ್ನ ಫ್ರೂಟ್. ತೆಂಗಿನ ಕಾಯಿ ಇದೆಯಲ್ಲ, ಅದು ಹೂ ಬಿಟ್ಟು ಸ್ವಲ್ಪ ಸಮಯದ ನಂತರ ಬೆಳಿಲಿಕ್ಕೆ ಶುರು ಮಾಡ್ತದೆ. ಆ ಸಣ್ಣ ಕಾಯಿ ಉಂಟಲ್ಲ, ಅದು ಬಿದ್ದೋಗ್ತದೆ. ಆ ಕಾಯಿಯನ್ನು ನಾವು ಚೆಂಡಲ್ ಅಂತ ಕರೆಯೋದು. ಈ ಕಾಯಿ ದೊಡ್ಡದಾದರೆ ಸಿಯಾಳ ಅಂದರೆ ಎಳ್ನೀರಾಗಿ ಮತ್ತೆ ತೆಂಗಿನಕಾಯಿ ಕೊಡುವಂಥದ್ದು. ತೋಟದಲ್ಲಿರ್ಬೋದು ಅಥವಾ ತೆಂಗಿನ ಮರದ ಬುಡದಲ್ಲಿ ನೀವು ಇದನ್ನು ನೋಡಿರ್ಬೋದು. ಮಕ್ಕಳು ನೋಡಿದರೆ ಇದನ್ನು ಆಟಾಡಲಿಕ್ಕೆ ಶುರು ಮಾಡ್ತಾರೆ. ಆದರೆ ಇದರಲ್ಲಿ ಕೂಡ ಔಷಧೀಯ ಗುಣ ಉಂಟು. ಹಿಂದಿನ ಕಾಲದಲ್ಲಿ ಎಂತ ಮಾಡ್ತಾಯಿದ್ರು ಗೊತ್ತುಂಟಾ? ಮಗು ಹುಟ್ಟಿದ ಕೂಡಲೇ ಗಂಧ ಚಂದನವನ್ನು ಹಚ್ಚುತ್ತಾ ಇದ್ರು. ಅದರ ಜೊತೆಗೆ ಇದನ್ನು ಕೂಡ ಅರ್ದು ಹಚ್ಚುತ್ತಾ ಇದ್ರು. ಎಳೆ ಮಗು ಹುಟ್ಟಿದ ಕೂಡಲೇ ಅದಕ್ಕೆ ಎಣ್ಣೆಯನ್ನೆಲ್ಲ ಹಚ್ಚುವುದಿಲ್ಲ. ಮೈ ಒಂಥರ ಒರಟಾಗಿರ್ತದೆ, ಒಂಥರ ಕೆಂಪಾಗಿರುವಂಥದ್ದು ಅಥವಾ ಕಜ್ಜಿ ತುರಿಕೆ ಸಣ್ಣ ಸಣ್ಣ ಗುಳ್ಳೆ ಇರುವಂಥದ್ದು, ಇಂತಹ ಸಮಸ್ಯೆ ಹುಟ್ಟಿದ ಮಕ್ಕಳಲ್ಲಿ ಇರ್ತದೆ. ಅದಕ್ಕೋಸ್ಕರ ಅಜ್ಜಿಯರು ಹಾಗೆ ಹಿಂದಿನ ಕಾಲದಲ್ಲಿ ಎಂತ ಮಾಡ್ತಾಯಿದ್ರು ಗೊತ್ತುಂಟಾ? ಈ ಗಂಧವನ್ನು ಅಥವಾ ಚಂದನ ಹಾಗೆ ಈ ಚೆಂಡೆಲ್ ಇದೆಯಲ್ಲ, ಈ ಸಣ್ಣ ತೆಂಗಿನಕಾಯಿ ಉಂಟಲ್ಲ, ಅದನ್ನು ಅವರು ಅರ್ದು ಮಕ್ಕಳಿಗೆ ಹಚ್ತಾ ಇದ್ರು. 4 ದಿನ ಇದನ್ನು ಹಾಕಿದರೆ ಹಾಗೆಯೇ ಇನ್ನು 4 ದಿನ ಬಿಟ್ಟು ಚಂದನವನ್ನು, ಹಾಗೆ ಮತ್ತೆ 4 ದಿನ ಗಂಧವನ್ನು, ಹೀಗೆ ಹಚ್ಚುತ್ತಾ ಮಕ್ಕಳಿಗೆ ಹಚ್ತಾ ಇದ್ರು. ಎಳೆ ಮಗು ಅಂದರೆ ಹುಟ್ಟಿದ ಕೂಡಲೇ ಆ ಮಗುವಿಗೆ ಎಣ್ಣೆಯನ್ನು ಹಚ್ಚೋದಿಲ್ಲ. ಅದಕ್ಕೋಸ್ಕರ ಅದರ ಮೊದಲು ನಾವು ಗಂಧ ಚಂದನ ಹಾಗೆ ಈ ಚೆಂಡೆಲನ್ನು ಅರ್ದು ಹಚ್ಚುವಂಥದ್ದು. ಈ ಸಣ್ಣ ತೆಂಗಿನಕಾಯಿಯ ಆ ಕಾಯಿ ಉಂಟಲ್ಲ, ಅದರಲ್ಲಿ ಹೊರಗಿನ ಪದರ ಇರ್ತದೆ, ನಾವು ಅದನ್ನು ತೆಗಿಬೇಕಾಗ್ತದೆ. ಒಳಗಡೆ ಈ ಥರ ಕಾಣ್ತದೆ. ಇದನ್ನು ಮತ್ತೆ ನಾವು ಕಲ್ಲಿಗೆ ಅರ್ದು ಅದರ ರಸವನ್ನು ತೆಗೆಯುವಂಥದ್ದು. ಇದನ್ನು ಕಲ್ಲಿಗೆ ತಿಕ್ಕಿ ಅರಿವಾಗ ಅದರಲ್ಲಿ ಗಂಧದ ಥರ ನಮಗೆ ಸಿಗ್ತದೆ. ಅದನ್ನು ಮತ್ತೆ ಡೈರೆಕ್ಟಾಗಿ ಮಗುವಿನ ಮೇಲೆ ಹಚ್ಚುವಂಥದ್ದು. ಎಂಥ ಕೂಡ ಪ್ರಾಬ್ಲಮ್ ಆಗೋದಿಲ್ಲ. ಇದು ಹಿಂದಿನ ಕಾಲದಲ್ಲಿ ಹಾಗೆ ಅಜ್ಜಿಯರು ಇದನ್ನು ಮಾಡ್ತಾ ಇದ್ರು. ಈ ಕಾಯಿ ಸಿಗುವಾಗ ನಾವು ಸುಮ್ಮನೆ ಆಟಾಡಿ ಹಾಗೆ ಬಿಸಾಡಿ ಬಿಡ್ತೇವೆ. ಬಟ್ ಈ ಥರ ಕೂಡ ಇದನ್ನು ಬಳಸ್ತಾ ಇದ್ರು ಅಂತ ಹೇಳಿ ನಮಗೆ ಗೊತ್ತೇ ಇರೋದಿಲ್ಲ. ಇದನ್ನು ಅಷ್ಟೇ ಅರ್ದು ಅದನ್ನು ಸಣ್ಣ ಮಗುವಿಗೆ ಹಚ್ಚುವಂಥದ್ದು. ಇದನ್ನು ಬಳಸೋದು ಎಂತಕ್ಕೆ ಅಂತ ಹೇಳಿದರೆ, ಮಕ್ಕಳ ಮೇಲೆ ಕೆಂಪು ಗುಳ್ಳೆ ಇರ್ಬೋದು ಅಥವಾ ಒಂಥರ ಕಜ್ಜಿಯ ಥರ ಒರಟಾಗಿ ಅದರ ದೇಹ ಇರ್ತದೆ. ಅದಕ್ಕೋಸ್ಕರನೇ ಇದನ್ನು ಅರ್ದು ಮಕ್ಕಳ ಮೈಗೆ ಹಚ್ಚುವಂಥದ್ದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಇಮ್ಮೆಚ್ಯೂರ್ ಆದಂತಹ ಕೋಕೋನಟ್ ಫ್ರೂಟ್ ಅಥವಾ ಇದಕ್ಕೆ ಕೋಕೋನಟ್ ಕೋಕೋಸ್ ಅಂತ ಕೂಡ ಕರೀತಾರೆ. ನಾವು ತುಳುವಲ್ಲಿ ಇದಕ್ಕೆ ಚೆಂಡಲ್ ಅಂತ ಹೇಳ್ತೇವೆ. ಬೇರೆ ಬೇರೆ ಊರಲ್ಲಿ ಇದಕ್ಕೆ ಬೇರೆ ಬೇರೆ ಥರ ಕರಿಬೋದು. ನಿಮ್ಮ ಊರಲ್ಲಿ ಎಂತ ಹೇಳ್ತಾರೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದರ ಹೆಚ್ಚಿನ ಮಾಹಿತಿ ಇದ್ದರೆ ಕೂಡ ಅದನ್ನು ಮುಕ್ತವಾಗಿ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಒಂದು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub kannadavideos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.